ನಾ ಮನುಷ್ಯ ಅದನ್ನು ಇತ್ತಿದೀನಿ ನನಗೆ ಹೆಣ ಮಾಡಿದ್ರಿ ನೀವು ಇದ್ರೂ ಇರ್ಬೋದಂದೀವಿ ನಾವು ಏನ್ ನಮ್ಗೆ ನಾ ಇನ್ನ ಜೀವ ಅಂತ ಅದಿನ ಹೇಳಾಕ್ ಬಂದಿದ್ವಿ ಹೇಳಕ್ಕೂ ಕೊಡ್ಲಿಲ್ ನೀವು ಅವತ್ತು ಎಲ್ಲಾ ಇದನ್ನ ಬಹಳ ಗಣನೆ ಇಟ್ಕೋಬಾರ್ದು ಯಾಕಂದ್ರೆ ನೀವು ನನಗೆ ಹೆಣ ಮಾಡಿದ್ದಿಲ್ಲ ಅಂದ್ರೆ ಸರ್ಕಾರ ಹೆಣ ಆಗ್ತಿತ್ತು ಎಲ್ಲರೂ ನಾವು ಎಚ್ಚೆತ್ಕೊಂಡ್ವಿ ಅಂದೆ ನೋಡು ನೋಡ್ರಿ ವಿಜೇಂದ್ರನ್ ಎಂತೀವಾದ ಅವ್ ಬರ್ತ್ ಡೇ ಮಾಡ್ಕೊಂಡು ಹೋದ ಡೆತ್ ಡೇ ಮಾಡ್ಕೊಂಡು ಅಂತ ಅದು ಒಂದ್ ಸಮಯ ಅವ್ರ ಹಣೆ ಬಾರ್ದಾಗ ಬರ್ತ್ ಬರ್ದಿತ್ತು ನಮ್ಮ ಹಣೆ ಬಾರ್ನಾಗ ಡೆತ್ ಡೇ ಬರ್ದಿತ್ತು ಅಂದ್ರೆ ಯಾರು ಏನ್ ಮಾಡ ಅದು ಹಿಂದಿ ಒಳಗೊಂದು ಗಾದಿ ಮಾದ ಕುದಾಮ ಇರುವಂತೂ ಗದಾ ಪಲ್ವಾ ಹಂಗ ಅವ್ರ ಹಣೆ ಬಾರನಾಗ ಹಂಗ ಬರ್ದ ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂತ ಪ್ರಕಾಶ್ ನಾಯ್ಕರು ಅವರು ಬಹಳ ದೊಡ್ಡ ಹೋರಾಟಗಾರ ನನ್ನ ಜೋಡಿ ಒಂದ್ ಹತ್ತು ಸಾರ್ತಿ ಜಗಳಾಡರಿ ಹೀಗೆ ನಾ ಯಾವಾಗ ಈ ಖಾತೆ ನನ್ನ ಕೈ ಬಿಡ್ತದೆ ಯಾವಾಗ ಅವ್ರು ನನ್ನ ಜೋಡಿ ಜಗಳಾಡೋದ್ ಬಿಡ್ತಾರ ಅಂತ ಹೇಳಿ ನಾನು ಚಿಂತೆ ಮಾಡತ್ತೀನಿ ಯಾಕಂದ್ರೆ ಅಂತ ಎಲ್ಲ ಹೋರಾಟಗಾರರು ರವಿ ಕಿರಣ್ ಅವರು ರಾಜು ಪವಾರ್ ಅವರು ಸುಬೇದಾರ್ ಅವರು ವಿಶೇಷವಾಗಿ ನಾನು ಇರುವ ಅಧಿಕಾರಿಗಳಿಗೂ ಕೃತಜ್ಞತೆ ಸಲ್ಲಿಸ್ಬೇಕು ಅಕಸ್ಮಾತ್ ಈ ಜಿಲ್ಲಾ ಎಸ್ ಪಿ ಮತ್ತು ಜಿಲ್ಲಾ ಡಿ ಸಿ ಅವ್ರು ಇರದೇ ಇದ್ರೆ ನಾನು ನಿಮ್ಗೆ ವೇದಿಕೆನೆ ಮುಟ್ತಿದ್ದಿಲ್ಲ ಅವ್ರಿಬ್ಬರು ಬಹಳ ನನಗ್ ಹೇಳಿದ್ರು ಅಲ್ಲಿ ಹೋಗತಕ್ಕಲ್ಲ ಅಂತ ಹೇಳ ನಾನು ಅವ್ರಿಗೆ ಬೆಟ್ಟೆ ನೀವು ಅಲ್ಲಿ ಬಿಡದಿದ್ರೆ ನಾ ಅಲ್ಲಿ ಹೋಗ್ಲಾರ್ದ ಹೋಗುದೇ ಇಲ್ಲ ನೀವೇನ್ ಮಾಡ್ತಿದ್ ಮಾಡ್ರಿ ಅಂದೆ ಅವ್ರಿಗೂ ಚಿಂತೆ ಆಯ್ತು ಯಾಕಂದ್ರೆ ಅಷ್ಟು ಆ ಇದ್ರೆ ಅವತ್ತು ಇದು ಸ್ವಾಭಾವಿಕ ಯಾಕಂತಂದ್ರೆ